ಏನಾದರೂ ಸಮಸ್ಯೆಗಳಿದ್ರೆ ನಮ್ಮ ಕರ್ಮದಿಂದನೇ ಆಗಿರುತ್ತೆ ಅಂತ ನೀವು ಹೇಳ್ತೀರಾ?
ಹೌದು, ಒಂದು ಪಾಸ್ಟ್ ಲೈಫ್ ಕರ್ಮ, ಒಂದು ancestor karma and present karma.
ಹಾಂ, ಓಕೆ. hmm
So ಬೊಂಬೆಯ ಮೂಲಕ ನಾನು ಕರ್ಮವನ್ನ ಕ್ಲೀನ್ ಮಾಡಿಸ್ತೀನಿ.
ಹ್ಮ್ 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 ಹ್ಮ್
ಝೀರೋ ಟು ಸೆವೆನ್ ಇಯರ್ಸ್ ಏನೇನು ಡಾಟಾ ಸ್ಟೋರ್ ಇರುತ್ತೆ ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ, ಆ ಎಲ್ಲ ಡಾಟಾನು ಕ್ಲಿಯರ್ ಮಾಡಿಸ್ತೀನಿ ಬೊಂಬೆಯ ಮೂಲಕ.
ಹ್ಮ್ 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 ಹೇಗೆ ಹೇಗೆ ಕ್ಲಿಯರ್ ಆಗುತ್ತದು ಅಂತ?
ಸೊ ಕರ್ಮ ಹೀಲಿಂಗಲ್ಲಿ ಈ ಸರಿ ಅದು ಆಫ್ಲೈನಲ್ಲಿ ತಗೊಳ್ತಾ ಇದ್ದೀನಿ.
ಓಕೆ.
ಇಪ್ಪತ್ತ ಮೂರನೇ ತಾರೀಕು ಫೆಬ್ರವರಿ ಇಪ್ಪತ್ತ್ಮೂರು ಇರುತ್ತೆ.
ಹಾಂ ಹಾಂ
ಸೊ ಒಂದು ದಿನ ಪೂರ್ತಿಯಾಗಿ, ಅಂದರೆ ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆದರೆ ಆರು ಗಂಟೆ ತನಕ ಈ ಒಂದು ಕರ್ಮ ಹೀಲಿಂಗ್.
ಎಲ್ಲಿ ಮಾಡ್ತಿದ್ದೀರಾ ಮೇಡಮ್ ಅದು?
ಇದು ಮೈಸೂರಲ್ಲಿದೆ. ನಾನು ಹೇಳೋವಂಥ ಟೆಕ್ನಿಕ್ನ, ನಾನು ತೋರಿಸುವಂಥ ಮೆಥಡ್ನ ಥರ್ಟಿ ಡೇಸ್ ಅವ್ರು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಖಂಡಿತ ಅವರ ಕರ್ಮ ವಿತಿನ್ ತ್ರೀ ಫೋರ್ ಡೇಸಲ್ಲೇ ನಮಗೆ ರಿಸಲ್ಟ್ ಸಿಗ್ತಾ ಇದೆ.
ಹಾಂ, ಓಕೆ. ಹ್ಞೂ ಹ್ಞೂ
ನಮ್ಮ ಬಾಡಿಯಲ್ಲಿ ರೆಡ್ ಎನರ್ಜಿ ಬರ್ತಾ ಹೋಗುತ್ತೆ,
ಓಕೆ ಓಕೆ ಹಾಂ ಹಾಂ ಹಾಂ
ರೆಡ್ ಎನರ್ಜಿ ಬರ್ತಾ ಹೋಗುತ್ತೆ.
ಓಕೆ
ಬೆಳಗ್ಗೆ ಒಂದು ನೆಗೆಟಿವ್ ಥಾಟ್ ಕ್ರಿಯೇಟ್ ಆಯಿತು ಅಂದರೆ ನಮ್ಮ ಬಾಡಿಯಲ್ಲಿ ರೆಡ್ ಎನರ್ಜಿ ಅಂದರೆ ಡೇಂಜರ್ ಎನರ್ಜಿ.
ಓಕೆ.
ಇನ್ನೇನು ಅವರು I C ಯುಲಿದ್ದಾರೆ, ಅವ್ರು ವಾಪಸ್ ಬರಲ್ಲ ಅಂದಿರೋ ಕೇಸ್ನು ಕೂಡ ನಾನು ಬದುಕಿಸಿದ್ದೀನಿ ಕೇವಲ ಇದೊಂದೇ.
ಹ್ಞೂ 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 ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು ಈ ಕರ್ಮಗಳ ಬಗ್ಗೆ ಅನೇಕ ಕಾರ್ಯಕ್ರಮಗಳನ್ನು ಈಗಾಗಲೇ ಬಿತ್ತರಿಸಿದ್ದೀವಿ. ನಾನು ಕಳೆದ ಬಾರಿ ಈ ಕರ್ಮಗಳ ಬಗ್ಗೆ ಮಾತಾಡೋದು ಅಥವಾ ಈ ಕರ್ಮಗಳನ್ನು ನಾವು ಹೇಗೆ ಕ್ಲಿಯರ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಬಿತ್ತರಿಸಿದ ನಂತರ ಸಾಕಷ್ಟು ಜನ ಅದಕ್ಕೆ ಕಮೆಂಟ್ಸ್ ಕೂಡ ಮಾಡಿದರು. ಅದು ಬೇರೆ ಯಾರ ಕಾರ್ಯಕ್ರಮವಲ್ಲ, Dr Vaishnavi ಅವರ ಕಾರ್ಯಕ್ರಮ. ಎಸ್, ಇವತ್ತು ಕೂಡ Dr Vaishnavi ಅವರನ್ನ ನನ್ನ ಕಾರ್ಯಕ್ರಮದಲ್ಲಿ ಜಾಯಿನ್ ಮಾಡ್ಕೊಂಡಿದ್ದೀನಿ. ಇಂಟರ್ನ್ಯಾಷನಲ್ ಲೈಫ್ ಕೋಚ್ ಆಗಿ, money manifestation coach ಆಗಿ, ಕರ್ಮ ಹೀಲರ್ ಆಗಿ, ಜ್ಯೋತಿಷಿಯಾಗಿಯೂ ಕೂಡ ಇವರು ಕೆಲಸವನ್ನ ಮಾಡಿದ್ದಾರೆ. ಕರ್ಮಗಳ ಬಗ್ಗೆ ಸಾಕಷ್ಟು ಸವಿಸ್ತಾರದ ಮಾಹಿತಿಯನ್ನ ಕಳೆದ ಎಪಿಸೋಡ್ನಲ್ಲಿ ಅವರು ಕೊಟ್ಟಿದ್ರು. ಒಂದಿಷ್ಟು ಪಾಸಿಟಿವ್, ಒಂದಿಷ್ಟು ನೆಗೆಟಿವ್ ಕಮೆಂಟ್ಸ್ಗಳು ಬಂದಿತ್ತು. ಸೊ ಅವೆಲ್ಲದರ ಬಗ್ಗೆ ಸ್ಥೂಲವಾಗಿ ಮಾತಾಡೋದಕ್ಕೆ ಮತ್ತೊಮ್ಮೆ ನನ್ನ ಕಾರ್ಯಕ್ರಮದಲ್ಲಿ ಅವರು ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಹರೀಶ್.
ಹೇಗಿದ್ದೀರಿ ಮೇಡಮ್? ಸುಮಾರು ದಿನಗಳಾಯಿತು, ಚೆನ್ನಾಗಿದ್ದೀರಾ?
ಹೌದು, ತುಂಬ ಚೆನ್ನಾಗಿದೆ.
ಸೊ ರೀಸೆಂಟಾಗಿ ನಿಮ್ಮ ಬರ್ಡೇನೂ ಕೂಡ ಆಯಿತು. ಸೊ ಅದಕ್ಕೂ ಒಂದಿಷ್ಟು ಜನ ಬಂದಿದ್ರು, ಕಾರ್ಯಕ್ರಮವನ್ನು ನೋಡಿದವರು ಮತ್ತು ನಿಮ್ಮಿಂದ ಕೆಲವೊಂದು ಸೆಷನನ್ನು ತಗೊಂಡವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆ ಫೂಟೇಜನ್ನು ಕೂಡ ನಾನು ನೋಡಿದೆ, ನನಗಂತೂ ತುಂಬ ಖುಷಿ ಆಯಿತು madam.
Thank you.
So over all ಆಗಿ ನಾವು ಕರ್ಮ, ಅದರ ಹೀಲಿಂಗು ಇದ್ರ ಬಗ್ಗೆ ನಾವು ಮಾತಾಡಿದ್ದೀವಿ. ಆದರೆ ನನಗೆ ಈ ಕರ್ಮವನ್ನು ಹೇಗೆ ಕ್ಲೀನ್ ಮಾಡ್ಕೋಬಹುದು ಅನ್ನೋದಕ್ಕೆ ಒಂದಿಷ್ಟು ಮಾಹಿತಿ ಇವತ್ತಿನ ಕಾರ್ಯಕ್ರಮದಲ್ಲಿ ಬೇಕು ಅಂತ ನಾನು ಅಂದ್ಕೊತೀನಿ. ಕರ್ಮವನ್ನು ಹೇಗೆ ಕ್ಲೀನ್ ಮಾಡ್ಕೋಬಹುದು, ಮತ್ತು ನಿಮ್ಮ ಒಂದು ಕ್ಲಾಸಸ್ಗೆ ಯಾರಾದರೂ ಜಾಯಿನ್ ಆದರೆ ಬಂದರೆ ಅದನ್ನ ಏನು ಅಲ್ಲಿ ಏನೇನು ಹೇಳ್ಕೊಡ್ತೀರಾ ನೀವು ಅನ್ನೋ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ಬೋದಾ ಅಂತ.
ಖಂಡಿತ.
ಓಕೆ,
ಮೊದಲನೇದಾಗಿ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನನ್ನ ಒಂದು ಬರ್ತಡೇ ತುಂಬ ಚೆನ್ನಾಗಾಯಿತು, ತುಂಬ ಜನ ಬಂದಿದ್ರು, ಎಲ್ಲ ಒಂದು ಬಹಳ ಸಂತೋಷ ಸಿಕ್ತು ನನಗೆ ಆ್ಯಕ್ಚುಲಿ.
ಎಸ್ ಮ್ಯಾಮ್. ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ಈ ಒಂದು ಕರ್ಮ ಹೀಲಿಂಗ್ ನಾನು ಬೊಂಬೆಯ ಮೂಲಕ ಮಾಡಿಸ್ತೀನಿ.
ಹೌದು, ಲಾಸ್ಟ್ ಟೈಮು ನೀವು ಆ ಬೊಂಬೆಯನ್ನು ತೋರಿಸಿದ್ರಿ ನಮಗೆ.
ಹೌದು. ಹಾಂ, ಸೊ ಇನ್ನರ್ ಚೈಲ್ಡ್ ಅಂತ ಹೇಳ್ತೀವಿ.
ಓಕೆ ಓಕೆ ಹಾಂ ಹಾಂ ಓಕೆ
ಅಂದರೆ ನಾವು ಝೀರೋ ಟು ಸೆವೆನ್ ಇಯರ್ಸ್ ಏನಿರುತ್ತೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮಗು, ಅದು ಇವತ್ತಿಗೂ ಮಗು, ನಾವು ಬೆಳಿಬೋದು, ನಮ್ಮ ಜೊತೆ ಸಬ್ಕಾನ್ಷಿಯಸ್ ಮೈಂಡ್ ಅದು ಮಗು ಹಾಗೇ ಇರುತ್ತೆ.
ಓಕೆ ಹ್ಞೂ
So all time video photo ತಗೊಳುತ್ತೆ ಅದು.
ಹ್ಞೂ ಹ್ಞೂ
So zero to seven years ಏನಾಗಿರುತ್ತೋ ಒಬ್ಬ ವ್ಯಕ್ತಿಗೆ, ಆ ಝೀರೋ ಟು ಸೆವೆನ್ ಇಯರ್ಸ್ ಮಾತ್ರ ಪ್ರೋಗ್ರಾಮ್ ಆಗುತ್ತೆ ಪ್ರತಿಯೊಂದು ವ್ಯಕ್ತಿಗೂ, ಪ್ರತಿಯೊಬ್ಬರಿಗೂ ಕೂಡ, ನನಗೂ ಇರ್ಬೋದು ನಿಮಗೂ ಇರ್ಬೋದು.
ಓಕೆ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಸೊ ಸೆವೆನ್ ಇಯರ್ಸ್ ಸೆವೆನ್ ಇಯರ್ಸ್ಗೆ ಮತ್ತೆ ಅದು ಆಕ್ಟಿವೇಟ್ ಮಾಡುತ್ತೆ. ಅಂದರೆ zero to seven years ಅಲ್ಲಿ ತಂದೆ ತಾಯಿ ಸಫರ್ ಪಡೋದು ನೋಡಿದ್ರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನಂದ್ರೆ ಅದಕ್ಕೆ ಗೊತ್ತಾಗಲ್ಲ.
okay ಹ್ಞೂ ಹ್ಞೂ ಓಕೆ
ಈಗ ಮಕ್ಳಿಗೆ ಹೇಗೆ ಏನು ಗೊತ್ತಿಲ್ಲ, ಮಕ್ಕಳು ಅದು ಎಲ್ಲಾರನ್ನೂ ನಂಬ್ತಾರೋ ಹಾಗೇನೆ ನಮ್ಮ ಮುಂದೆ ಏನೇ ಜಗಳ ಆಗ್ತಿದ್ರು ನಂದು ಅಂತ ತಗೊಳತ್ತೆ. ಈಗ ನಾವು ಟಿವಿ ನೋಡ್ತಿದ್ದಾಗ ಒಂಚೂರು ಫೀಲ್ ಪಟ್ರೆ ಅದು ನಂದು ಅಂತ ಅನ್ಕೊಳತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಅನ್ಕೊಳ್ತು ಅಂದ್ರೆ ನಮಗೆ ಇಮಿಡಿಯೇಟ್ ಆಗಿ ಕ್ರಿಯೇಟ್ ಆಗುತ್ತೆ, ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ.
ಓಕೆ
ಸೊ ಬೊಂಬೆಯ ಮೂಲಕ ನಾನು ಕರ್ಮವನ್ನ ಕ್ಲೀನ್ ಮಾಡಿಸ್ತೀನಿ.
ಹ್ಞೂ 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 ಹ್ಞೂ
ಝೀರೋ ಟು ಸೆವೆನ್ ಇಯರ್ಸ್ ಏನೇನು ಡಾಟಾ ಸ್ಟೋರ್ ಇರುತ್ತೆ ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ, ಆ ಎಲ್ಲ ಡಾಟಾನು ಕ್ಲಿಯರ್ ಮಾಡಿಸ್ತೀನಿ ಬೊಂಬೆಯ ಮೂಲಕ.
ಹ್ಞೂ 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 ಹೇಗೆ ಹೇಗೆ ಕ್ಲಿಯರ್ ಆಗುತ್ತದು ಅಂತ ಅದಕ್ಕೆ ಸೆಷನ್ ಅಟೆಂಡ್ ಆಗಬೇಕಾ ಹೇಗೆ? ಹ್ಞೂ
ಹೌದು, ಕರ್ಮ ಹೀಲಿಂಗ್ ಅಂತ ತಗೊಳ್ತೀನಿ.
ಹ್ಞೂ
ಸೊ ಕರ್ಮ ಹೀಲಿಂಗಲ್ಲಿ ಈ ಸರಿ ಅದು ಆಫ್ಲೈನಲ್ಲಿ ತಗೊಳ್ತಾ ಇದ್ದೀನಿ.
ಓಕೆ
ಇಪ್ಪತ್ತ ಮೂರನೇ ತಾರೀಕು ಫೆಬ್ರವರಿ ಇಪ್ಪತ್ತ್ಮೂರು ಇರುತ್ತೆ.
ಹಾಂ ಹಾಂ
ಸೊ ಒಂದು ದಿನ ಪೂರ್ತಿಯಾಗಿ, ಅಂದರೆ ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆದರೆ ಆರು ಗಂಟೆ ತನಕ ಈ ಒಂದು ಕರ್ಮ ಹೀಲಿಂಗ್.
ಎಲ್ಲಿ ಮಾಡ್ತಿದ್ದೀರಾ ಮೇಡಮ್ ಅದು?
ಇದು ಮೈಸೂರಲ್ಲಿದೆ, ಈ ಸರಿ ಮೈಸೂರಲ್ಲಿದೆ.
ಓಕೆ ಓಕೆ
ಹೆಲ್ತು, ರಿಲೇಷನ್ಶಿಪ್ಪು, ಕೆರಿಯರು, ಮನಿ ಅಥವಾ ಎಜುಕೇಷನ್ ರಿಲೇಟೆಡ್ ಪ್ರಾಬ್ಲಮ್ ಇದೆ, ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ಕರ್ಮ ಕ್ಲೀನ್ ಮಾಡಿಕೊಂಡ್ರೆ ಟೋಟಲಿ ಎಲ್ಲವೂ ಬದಲಾವಣೆ ಆಗತ್ತೆ.
ಹಾಂ ಓಹೋ ಹೋ ಹೋ ಏನಾದರೂ ಸಮಸ್ಯೆಗಳಿದ್ರೆ ನಮ್ಮ ಕರ್ಮದಿಂದನೇ ಆಗಿರುತ್ತೆ ಅಂತ ನೀವು ಹೇಳ್ತೀರಾ?
ಸೊ ಹೌದು, ಒಂದು ಪಾಸ್ಟ್ ಲೈಫ್ ಕರ್ಮ, ಒಂದು ಆನ್ಸಿಸ್ಟರ್ ಕರ್ಮ ಅಂಡ್ ಪ್ರೆಸೆಂಟ್ ಕರ್ಮ.
ಹಾಂ ಓಕೆ. ಹ್ಞೂ ಈಗ ನಿಮ್ಮ ಕ್ಲಾಸಿಗೆ ಯಾರಾದರೂ ಬಂದರು, ಅವರಿಗೆ ಏನು ಪ್ರಾಬ್ಲಮ್ ಇದೆ ಅನ್ನೋದೇ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ, ನಿಮ್ಗೆ ಅವ್ರನ್ನ ನೋಡಿದರೆ ಅಥವಾ ಅವ್ರ ಜೊತೆ ಮಾತಾಡಿದ್ರೆ ಅದು ಗೊತ್ತಾಗುತ್ತಾ ಹೇಗೆ?
ಹ್ಮ್ ಖಂಡಿತ ಗೊತ್ತಾಗತ್ತೆ.
ಹಾಂ ಹಾಂ ಹಾಂ
ಈಗ ಅವ್ರದ್ದು ಏನೇ ಪ್ರಾಬ್ಲಮ್ ಇಲ್ಲ ಅಂದ್ರೂ ಅವ್ರು ಸಫರ್ ಪಡ್ತಿದ್ದಾರೆ ಅಂದ್ರೆ ಏನೋ ಒಂದು ಮೂಲ ಕಾರಣ ಇದ್ದೇ ಇರತ್ತೆ, ಅದು ಕರ್ಮ.
ಓಕೆ ಹಾಂ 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 ಹಾಂ
ಹಾ, ಆ ಕರ್ಮಕ್ಕೆ ಕರ್ಮವನ್ನ ಕ್ಲೀನ್ ಮಾಡ್ಕೊಂಡ್ರೆ ಮಾತ್ರ ಆ ಡಾಟಾ ಕ್ಲಿಯರ್ ಆಗ್ತಾ ಹೋಗುತ್ತೆ.
ಕ್ಲಿಯರ್ ಆಗ್ತಾ ಹೋಗುತ್ತೆ. ಎಷ್ಟು ದಿನ ಬೇಕಾಗುತ್ತೆ ಮೇಡಮ್ ಇದು ಮಾಡ್ಕೊಳ್ಳೋದಕ್ಕೆ?
ಹೌದು, ಅವರು ಮೈಂಡ್ ಸೆಟ್ ಅದು ಸಬ್ ಕಾನ್ಶಿಯಸ್ ಮೈಂಡ್ ಕ್ಲಿಯರ್ ಮಾಡ್ಕೋಬೇಕು ಅಂದ್ರೆ ಮಿನಿಮಮ್ ಥರ್ಟಿ ಡೇಸ್.
ಹ್ಞೂ
ನಾನು ಹೇಳೋವಂಥ ಟೆಕ್ನಿಕ್ನ, ನಾನು ತೋರಿಸುವಂಥ ಮೆಥಡ್ನ ಥರ್ಟಿ ಡೇಸ್ ಅವ್ರು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಖಂಡಿತ ಅವರ ಕರ್ಮ ವಿತಿನ್ ತ್ರೀ ಫೋರ್ ಡೇಸಲ್ಲೇ ನಮಗೆ ರಿಸಲ್ಟ್ ಸಿಗ್ತಾ ಇದೆ.
ಓಕೆ ಹಾಂ ಓಕೆ ಹ್ಞೂ ಹ್ಞೂ ಹೌದಾ?
ತಂದೆ ಮಗಳ ಜೊತೆ ಮಾತಿಲ್ಲ, ಕತೆ ಇರಲಿಲ್ಲ.
ಒಂದು ಒಂದು ಎಕ್ಸಾಂಪಲ್ ಹೇಳಿ ಮೇಡಮ್ ನಮ್ಮ ವೀಕ್ಷಕರಿಗೆ.
ಓಕೆ, ತಂದೆ ಮಗಳ ಜೊತೆ ಮಾತೇ ಆಡಿರ್ಲಿಲ್ಲ.
ಹಾಂ ಓಕೆ.
ಅವರು ಒಬ್ರು ಭುವನೇಶ್ವರಲ್ಲಿ ಇರೋರು.
ಹ್ಮ್ ಹ್ಮ್
ಸೊ ಅವರ ಒಂದು ಸಕ್ಸಸ್ ಸ್ಟೋರಿ ನಮ್ಮ ಜೊತೆ ಹಂಚ್ಕೊಂಡ್ರು.
ಹ್ಮ್
ಇವ್ರು ಫೋನ್ ಮಾಡಿದ್ರು, ತಂದೆ ಮಾತಾಡ್ತಿರ್ಲಿಲ್ಲ ಸರಿಯಾಗಿ.
ಓಕೆ.
ಆದ್ರೆ ಇವತ್ತಿನ ದಿನ ಅವರೇ ಇವ್ರಿಗೆ ಕಾಲ್ ಮಾಡ್ತಾರೆ. ಇಲ್ಲಿ ಹೀಲ್ ಮಾಡಿಸೋದ್ರಿಂದ ಎಲ್ಲವೂ ಬದಲಾವಣೆ ಆಗತ್ತೆ.
ಹ್ಮ್ ಓ ಹೋ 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 ಹಾಗಾದ್ರೆ ನಿಮ್ಮ ಸೆಷನ್ಗೆ ಬರೋರದ್ದು ಒಂದೊಂದು ಕತೆ ಇದ್ದೇ ಇರುತ್ತೆ.
ಹ್ಮ್
ಸೊ ಅದನ್ನ ನೀವು ಕ್ಲಿಯರ್ ಮಾಡಿಸಿ ಕೊಡ್ತಾ ಇರ್ತೀರಾ.
ಖಂಡಿತ.
ಓಕೆ.
ಪ್ರತಿಯೊಬ್ರಿಗೂ ಈಗ ಹೆಲ್ತ್ ಏರಿಯಾ ಇರುತ್ತೆ, ಕೆಲವೊಬ್ರಿಗೆ ರಿಲೇಶನ್ಶಿಪ್ ಪ್ರಾಬ್ಲಮ್ ಇರುತ್ತೆ, ಕೆಲವೊಬ್ರಿಗೆ ಎಲ್ಲ ಇರುತ್ತೆ, ಮನಿ ಪ್ರಾಬ್ಲಮ್ ಇರುತ್ತೆ, ಕೆಲವೊಬ್ರಿಗೆ ಜಾಬೇ ಇರಲ್ಲ.
ಹ್ಮ್ ಹ್ಮ್ ಓಕೆ. ಎಸ್.
ಸೊ ನಾಲ್ಕು ಏರಿಯಾ ಪ್ರತಿಯೊಬ್ಬ ವ್ಯಕ್ತಿಗೂ ಬಹಳ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಒಂದಿಲ್ಲ ಅಂದ್ರೂ ಕೊರಗ್ತಾನೆ ಇರ್ತಾರೆ. ಸೊ ಆ ಏನು ಏನಕ್ಕೆ ಈ ರೀತಿ ಪ್ರಾಬ್ಲಮ್ ಆಗತ್ತೆ ಅಂದ್ರೆ, ಒಂದು ಪಾಸ್ಟ್ ಲೈಫು, ಒಂದು ಆನ್ಸಿಸ್ಟರ್, ನಮ್ಮ ತಾತ ಮುತ್ತಾತನ ಲಿಮಿಟಿಂಗ್ ಬಿಲೀಫ್ ಕೂಡ ನಮ್ಮ ಡಿ ಎನ್ ಎಲ್ ಬಂದು ಸೇರಿರುತ್ತೆ.
ಓಕೆ. ಹ್ಮ್ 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 ಓಕೆ.
ಹ್ಮ್ ಸೊ ಅದರಿಂದ ಜೊತೆಗೆ ಪ್ರೆಸೆಂಟ್ ಕರ್ಮ.
ಹ್ಮ್ ಹ್ಮ್
ಅಂದ್ರೆ ಈಗ ಒಬ್ಬ ವ್ಯಕ್ತಿ ಬಗ್ಗೆ ಜಲಸ್ ಇಟ್ಕೊಂತೀವಿ, ನೆಗೆಟಿವ್ ಆಗಿ ಮಾತಾಡ್ತೀವಿ, ಆ ವ್ಯಕ್ತಿನ ದ್ವೇಷ ಮಾಡ್ತೀವಿ ಅಂದ್ರೆ ಅದರಿಂದ Karma.
Okay okay madam, last ಕಾರ್ಯಕ್ರಮದಲ್ಲಿ ನೀವು ಒಂದು ಒಂದು ವಾಕ್ಯನ ಹೇಳಿದ್ರಿ, ಹೋ ಓಪೋನೋ ಓಪೋನೋ ಅಂತ ಏನೋ ಅಂತ ಹೇಳಿದ್ರಿ. ಅದು ನಂಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಆದರೆ ಹಂಗಂದ್ರೆ ಏನು ಅನ್ನೋದು ನನಗೆ ಗೊತ್ತಾಗಿರ್ಲಿಲ್ಲ.
ಹೌದು,
ಅದ್ರ ಬಗ್ಗೆ ಒಂದು ವಿಸ್ತಾರವಾದ ಮಾಹಿತಿ ಕೊಡ್ಬೋದಾ ಅಂತ.
ಓಕೆ. ಸೊ ಹೋ ಓ ಒಪೋನೊಪೋನೋ ಅಂತ ಅಂದ್ರೆ ಒಪೋನ್ ಒಪೋನೋ ಅಂದ್ರೆ ಮೇಕಿಂಗ್ ಪರ್ಫೆಕ್ಟ್.
ಓಕೆ, ಹೋ ಓ ಓಪೋ ನೋಪೋ. ಓಕೆ, ಎಸ್, ಹಾಂ, ಹ್ಞೂ, ಓಕೆ,
ಆಲ್ರೆಡಿ ತಪ್ಪು ಮಾಡಿದೀವಿ, ಹೌದು, ನಾವು ಪಾಸ್ಟ್ ಲೈಫ್ ಕರ್ಮದಲ್ಲಿ ಎಷ್ಟೋ ಜನಕ್ಕೆ ನೋವು ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಅವರು ಈ ಜನ್ಮದಲ್ಲಿ ಬಂದು ನಮ್ಮ ಗಂಡನಾಗೋ, ತಂದೆ ತಾಯಿ ಆಗೋ, ಮಕ್ಕಳಾಗೋ ಅಥವಾ ಫ್ರೆಂಡ್ಸ್ ಆಗೋ, ರಿಲೇಷನ್ಸ್ ಆಗೋ ಬಂದು ಪಾಠ ಕಲಿಸ್ತಾರೆ.
ಹ್ಞೂ ಓಕೆ,
ನಾವು ಹೋದ ಜನ್ಮದಲ್ಲಿ ನೋವು ಕೊಟ್ಟಿದ್ರೆ ಆ ವ್ಯಕ್ತಿ ಈ ಜನ್ಮದಲ್ಲಿ ಬಂದು ನಮಗೆ ತಿಳಿಸ್ತಾರೆ, ನೋಡು ನೀನ್ ನನಗೆ ಈ ನೋವು ಕೊಟ್ಟಿದ್ಯಾ, ನಾನು ನಿನಗೆ ರಿಟರ್ನ್ ಕೊಡ್ತಾ ಇದ್ದೀನಿ, ಇನ್ ಯಾರಿಗೂ ನೋವು ಕೊಡ್ಬೇಡ ಅಂತ.
ಎಸ್, ಹ್ಞೂ
ಪ್ರತಿಯೊಂದು ಸೋಲು ಕೂಡ ನಮ್ಮ ಜೊತೆಲಿರೋ ಪ್ರತಿಯೊಬ್ರು ಕೂಡ ಪಾಠ ಕಲ್ಸಕ್ಕೆ ಬಂದಿರ್ತಾರೆ.
ಹ್ಞೂ ಓಕೆ, ಹ್ಞೂ
ನೆಗೆಟಿವ್ ಇದ್ರೆ ನೆಗೆಟಿವ್ ಪಾಠ, ಪಾಸಿಟಿವ್ ಇದ್ರೆ ಅವರಿಂದ ನಮಗ್ ಖುಷಿ ಸಿಗತ್ತೆ. ಅವ್ರು ಒಂದು ಕ್ಷಣ ಇದ್ರೆ ನಮಗ್ ಖುಷಿ ಸಿಗತ್ತೆ ಅಲ್ವಾ?
ಓಕೆ, ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಜನನ ನಾವು ನೋಡಿದೀವಲ್ವಾ.
ಎಸ್,
ಸೊ ಅವರು ಒಂದು ಕ್ಷಣ, ಸೊ ಹೋ ಒಪ್ಪೋನೊಪ್ಪನೋ ಅಂದ್ರೆ ಆಲ್ರೆಡಿ ತಪ್ಪು ಮಾಡಿದೀವಿ.
ಹಾಂ,
So I am taking hundred percent responsibility. ಅಂದ್ರೆ ಇಲ್ಲಿ ಯಾರನ್ನೂ ಕಂಪ್ಲೇಂಟ್ ಮಾಡಲ್ಲ.
ಓಕೆ ಓಕೆ,
ಇವತ್ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ, ಭಗವಂತ ನಮ್ಮನ್ನ ಸೃಷ್ಟಿಸಿರೋದೇ ತಪ್ಪು, ಯಾಕಪ್ಪ ನಮ್ಮನ್ ಬದುಕ್ಸಿದ್ಯಾ ಹುಟ್ಸಿದ್ಯಾ, ದೇವ್ರನ್ನ ನಾವು ಬೈತೀವಿ, ಬಟ್ ದೇವ್ರದ್ದು ಯಾವ್ದು ಫಾಲ್ಟ್ ಇಲ್ಲ. ತಂದೆ ತಾಯಿ ಮಕ್ಳನ್ನ ಹಿಂಗ ಆಟ ಕಳಿಸ್ತಾರೋ ಅದೇ ತರ ದೇವ್ರು ನಮ್ಮನ್ನ ಆಟ ಆಡ್ಕೊಂಡ್ ಬನ್ನಿ ಅಂತ ಕಳ್ಸಿದ್ದಾನೆ.
ಹ್ಞೂ ಹ್ಞೂ
ಸೊ ನಾವು ಪ್ರತಿಯೊಂದು ಸೋಲ್ನ ಜಡ್ಜ್ಮೆಂಟ್ ಮಾಡ್ತೀವಿ, ದ್ವೇಷ ಕಟ್ಕೊಂತೀವಿ.
ಹ್ಞೂ ಹ್ಞೂ
ಸೊ ಪ್ರತಿಯೊಂದು ಕರ್ಮವನ್ನ ನಾವು ಕ್ರಿಯೇಟ್ ಮಾಡ್ಕೊಂತೀವಿ. ಸೊ ಆ ಎಲ್ಲದರ ಕರ್ಮವನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾನ್ಸಿಬಿಲಿಟಿ ತಗೊಳ್ತೀವಿ, ನಂದು ತಪ್ಪು ಅಂತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಭಗವದ್ಗೀತೆಯಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳಿರೋದು ಅದೇನೆ, ನಿನ್ನ ಕೆಲ್ಸ ನೀನ್ ಏನ್ ಮಾಡಿದ್ಯಾ ಅದು ಫಸ್ಟ್ ನಿನ್ ರೆಸ್ಪಾನ್ಸಿಬಿಲಿಟಿ, ಯಾರ ಮೇಲೂ ಕಂಪ್ಲೇಂಟ್ ಹಾಕ್ಬೇಡ.
ಹೌದು. ಹ್ಞೂ ಓಕೆ,
ಎರಡನೇದು ಫರ್ಗಿವ್ ಮಾಡು. ಸೊ ಹೋ ಒಪ್ಪನೊಪ್ಪನೋ ಅಲ್ಲಿ ನಾಲ್ಕು ಫ್ರೇಸ್ ಬರುತ್ತೆ.
ಹ್ಞೂ
I am sorry, please forgive me, thank you, I love you ಅಂತ. So I am sorry ಅಂತ ಈಗ ತಪ್ಪು ಮಾಡಿದವರು ಕೂಡ ಕೆಲವೊಮ್ಮೆ ಸಾರಿ ಕೇಳಕ್ ಮನ್ಸ್ ಬರಲ್ಲ.
okay,
ಸೊ I am sorry ಫಸ್ಟೇ ನಾವು ಸಾರಿ ಕೇಳ್ತೀವಿ.
ಹೌದು. ಹ್ಞೂ ಹ್ಞೂ
ಅಲ್ಲಿ ದೇವ್ರು ಕ್ಷಮಿಸ್ಬಿಡ್ತಾನೆ.
ಕರೆಕ್ಟ್.
ಪ್ಲೀಸ್ ಫರ್ಗಿವ್ ಮಿ, ನನ್ನ ಕ್ಷಮಿಸು, ನಾನು ನಿನಗೆ ಹರ್ಟ್ ಮಾಡಿದ್ರು ನನ್ಗೆ ಕ್ಷಮಿಸು.
ಹ್ಮ್ ಹ್ಮ್
ಕ್ಷಮಾಪಣೆ ಕೇಳ್ತೀವಿ, ಕ್ಷಮಾಪಣೆಗಿಂತ ದೊಡ್ಡದು ಯಾವುದೂ ಇಲ್ಲ.
ಯಾವುದು?
ಆ್ಯಂಡ್ thank you, ಗ್ರ್ಯಾಟಿಟ್ಯೂಡಲ್ಲಿ ಇರ್ತೀವಿ. ಭಗವಂತನಿಗೆ ಏನು ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ ಅಂತ ಇಲ್ಲಿವರೆಗೂ ಅನ್ಕೊಂಡು ಬಂದಿದ್ದೀವಿ. ಸೊ thank you ಅಂದಾಗ ಎಲ್ಲವೂ ಇದೆ, ಎಲ್ಲ ಕೊಟ್ಟಿರೋ ಭಗವಂತನಿಗೆ ಕೋಟಿ ಧನ್ಯವಾದ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
I love you ಅಂದಾಗ ಅದೇನೋ ಅಂತಾರಲ್ಲ, ದ್ವೇಷ ಇದ್ದವರು ಕೂಡ ಕರಗ್ಬಿಡ್ತಾರನ್ನೇ ಅಂತ. ಪ್ರೀತಿ ಅನ್ನೋದ್ರಲ್ಲಿ ಆ ಪ್ರೀತಿಯಲ್ಲಿ ಅಷ್ಟು ಪವರ್ ಇದೆ, ಅಷ್ಟು ಶಕ್ತಿ ಇದೆ. ಸೊ ಆ ನಾಲ್ಕು ಫ್ರೇಸ್ ಮಿರಾಕಲ್ ಮಾಡಿದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ನಾನಂತೂ ತುಂಬಾ ಕೇಸಸ್ನ ನೋಡಿದ್ದೀನಿ.
ಓಕೆ.
ಈ ಹೋಪ್ ಓ ಒಪ್ಪನೊಪ್ಪನೋ ಅಂದ್ರೆ ನಮ್ಮ ತಪ್ಪುಗಳನ್ನ ನಾವು ಸರಿ ಮಾಡ್ಕೊಂತೀವಿ, ನಮಗ್ ಮತ್ತೊಂದು ಚಾನ್ಸ್ ಕೊಡು ಭಗವಂತ ಅಂತ.
ಹ್ಮ್ ಇದು ಹೆಂಗ್ ಬಂತು ಮೇಡಮ್, ಮತ್ತೆ ಇದನ್ನ ಯಾರು ಕಂಡು ಹಿಡಿದ್ರು ಅಂತ? ಇದು ಯಾರಾದ್ರೂ ಸೃಷ್ಟಿಕರ್ತರು ಇದಾರ ಇದಕ್ಕೆ ಅಂತ?
ಖಂಡಿತ ಹೌದು.
ಹಾ ಹಾ
ಡಾಕ್ಟರ್ ಹ್ಯೂಲೆನ್ ಅಂತ.
ಓಕೆ
ಸೊ ಇವರು ಯು ಎಸ್ ಎಲ್ಲಿ ಡಾಕ್ಟರ್ ಅವರು.
ಓಕೆ.
ಅವರು ಆಕ್ಚುಲಿ ಒಂದು ಸಾರಿ ಅವ್ರಿಗೆ ವರ್ಗಾವಣೆ ಆಗತ್ತೆ. ಆ ಮೆಂಟಲ್ ಕಾನ್ಫ್ಲಿಕ್ಟ್ ಹಾಸ್ಪಿಟ್ಲ್ ಇರುತ್ತೆ, ಮೆಂಟಲ್ ಹಾಸ್ಪಿಟ್ಲು, ಅಲ್ಲಿ ಹೋಗಿರ್ತಾರೆ ಅವರು.
ಹ್ಮ್ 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 ಹ್ಮ್
ಬಟ್ ಅಲ್ಲಿ ಯಾವುದೇ ಡಾಕ್ಟ್ರ್ ಹೋದ್ರೂ ಕೂಡ ಅವರು ಉಳಿತಾ ಇರಲ್ಲ.
ಓಕೆ.
ಅಂದ್ರೆ ಅಲ್ಲಿ ಮೆಂಟಲ್ ಎಷ್ಟು ಇದು ಉನ್ನತವಾಗಿರುತ್ತೆ ಅಂದ್ರೆ ಅವರು ಯಾವುದೇ ಡಾಕ್ಟ್ರು ಬಂದರೂ ಕೂಡ ಅವ್ರಿಗೆ ಶಾಕ್ ಟ್ರೀಟ್ಮೆಂಟ್ ಕೊಡ್ತಾರೆ, ಮೆಡಿಸಿನ್ ಕೊಡ್ತಾರೆ ಅಂತ ಅವ್ರನ್ನ ಚೂ ಚಾಕು ಹಾಕಿ ಸಾಯಿಸ್ಬಿಡ್ತಿರ್ತಾರೆ ಪ್ರತಿಯೊಂದು ಡಾಕ್ಟ್ರು.
ಹ್ಮ್ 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 ಹ್ಮ್
ಸೊ ಅಲ್ಲಿ ಯಾರು ಎಲ್ಲ ಯಾರೇ ಹೋದ್ರು ಕೂಡ ಹೆದರ್ಕೊಂತಾರೆ. ಸೊ ಇವರು ಡಾಕ್ಟರ್ ಹ್ಯೂಲನ್ ಆ ಒಂದು ಹಾಸ್ಪಿಟಲ್ಗೆ ಹೋಗ್ತಾರೆ.
ಓಕೆ.
ಸೊ ಇವ್ರು ಎಲ್ಲವನ್ನ ತಿಳ್ಕೊಂಡು ಅವ್ರ ಕ್ಯಾಬಿನ್ಗೆ ಬಂದು ಜಸ್ಟ್ ಹೀಗೆ ಕುತ್ಕೊಂಡು ಪ್ರತಿಯೊಬ್ಬರ ಫೈಲ್ನ ತೆಗಿ ತೆಗಿತಾರೆ.
ಹ್ಮ್ ಹ್ಮ್
ಸೊ ಒಂದು ಫೈಲ್ನ ತೆಗೆದಾಗ ಅವ್ರಿಗೊಂದು ಫೀಲಿಂಗ್ ಬರುತ್ತೆ.
ಓಕೆ. ಹ್ಮ್
ಈಗ ನಾವು ಯಾವುದೋ ಒಂದು ಮ್ಯಾಗ್ಝಿನ್ ನೋಡ್ತಿದ್ದಾಗ ಏಳು ವರ್ಷದ ಬಾಲಕಿ ಅತ್ಯಾಚಾರ ಅಂದಾಗ ನಮಗ್ ಕೋಪ ಬರುತ್ತೆ, ಆ ಯಾರು ಏನ್ ಮಾಡಿದಾರೋ ಅವ್ರ ಮೇಲೆ ಸಿಟ್ಟಾಗ್ತೀವಿ ನಾವು.
ಸತ್ಯ.
ಸೊ ಅದೇ ತರ ಅವರಿಗೆ ಏನ್ ಇವನು ಇಷ್ಟೆಲ್ಲ ಕೊಲೆ ಮಾಡಿದಾನೆ ಈ ಡಾಕ್ಟರ್ಸ್ನ ಅಂತ ಆ ಕೋಪ ಏನ್ ಬರುತ್ತೆ ಅದೆಲ್ಲದಕ್ಕೂ I am taking hundred percent responsibility.
ಹ್ಮ್ ಹ್ಮ್ Okay.
ಆ ವ್ಯಕ್ತಿಯ ಕರ್ಮವನ್ನ ಇವ್ರು ತಗೊಂತಾರೆ. ನಾ ಹೇಳಿದ್ನಲ್ಲ, ಭಗವಂತ ಸೆಕೆಂಡ್ ಚಾನ್ಸ್ ಕೊಡು, ಹೀಲ್ ಮಾಡ್ತೀನಿ ಈ ವ್ಯಕ್ತಿಯನ್ನ.
ಹ್ಮ್ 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 ಹ್ಮ್
ಅವ್ರು ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾನ್ಸಿಬಿಲಿಟಿ ತಗೊಂಡು ಆ ಫೈಲ್ನ ಮುಟ್ತಾ I am sorry, please forgive me, thank you, I love you, ಕೇವಲ ನಾಲ್ಕು ಫ್ರೇಸ್ ಹೇಳ್ತಾರೆ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ತಗೊಳ್ತಾರೆ.
ಹ್ಮ್
ಅವ್ರಿಗೆ ಏನೇನು ನೆಗೆಟಿವ್ ಬರುತ್ತೆ ಅದೆಲ್ಲ ಕ್ಲಿಯರ್ ಮಾಡ್ಕೊತಾರೆ. ಫಾರ್ಟಿ ಫೈವ್ ಡೇಸಲ್ಲಿ ಅಲ್ಲಿ ಅವರು ಆರಾಮಾಗಿ ಅವ್ರು ಅವ್ರವ್ರ ಮನೆಗೆ ಹೋಗಿರ್ತಾರೆ.
ಓಕೆ ಓಕೆ ಹೋ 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 ಹ್ಮ್
ಸೊ ಈ ಒಂದು ಇದನ್ನ ನಾನು ಇನ್ನೇನು ಅವರು I C ಯುಲಿದ್ದಾರೆ, ಅವ್ರು ವಾಪಸ್ ಬರಲ್ಲ ಅಂದಿರೋ ಕೇಸ್ನು ಕೂಡ ನಾನು ಬದುಕ್ಸಿದ್ದೀನಿ ಕೇವಲ ಇದೊಂದೇ.
ಹ್ಮ್ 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 ಹ್ಮ್.
ಅವರು ಸಿಬು ಸಿಂಬಲ್ಸ್ ಹೇಳ್ಕೊಡ್ತೀನಿ ಅಂತಂದ್ರು. ಸೊ ಒಂದು ಮೂರು ಸಿಂಬಲ್ಲು ಕಲ್ತ್ಕೊಂಡೆ ಅವರಿಂದ. ಎಲ್ಲ ಆನ್ಲೈನಲ್ಲೇನೆ, ಮುಖಾಮುಖಿ ಭೇಟಿ ಇಲ್ಲ, ಆನ್ಲೈನಲ್ಲೇ ಕಲ್ತ್ಕೊಂಡೆ. ಸೊ ಅವರು ಪ್ರಾಸ್ಪಾರಿಟಿ ಮತ್ತೆ ಲವ್ ಸಿಂಬಲ್ಸು, ಅಫೆ ಇದು ರಿಲೇಶನ್ಶಿಪ್ದು ಮತ್ತೆ ಹೆಲ್ತ್ ಸಿಂಬಲ್ಸ್ ಎಲ್ಲ ಹೇಳ್ಕೊಟ್ರು. ಅದನ್ನೆಲ್ಲ ನಾನು ಅವರು ಟ್ವೆಂಟಿ ಒನ್ ಡೇಸ್ ಅದು ಕ್ಲಾಸ್ ಆನ್ಲೈನಲ್ಲೇ. ಅವ್ರು ಯಾವ ರೀತಿ ಹೇಳ್ತಾರೆ ಆ ಸಿಂಬಲ್ಸ್ನ ಈ ತರ ಎಲ್ಲ ಒಂದು ನೀರಲ್ಲಿ ಉಪಯೋಗಿಸಬಹುದು, ರಂಗೋಲಿನಲ್ಲಿ ಉಪಯೋಗಿಸಬಹುದು, ಗಾಳಿನಲ್ಲಿ ಉಪಯೋಗಿಸಬಹುದು, ಅಷ್ಟು ಟೆಕ್ನಿಕ್ಸ್ ಹೇಳ್ಕೊಟ್ರು. ನನಗೆ ಇಷ್ಟೊಂದು ಅಂತ ತಿಳಿದಿರ್ಲಿಲ್ಲ. ಆಮೇಲೆ ಈ ಹೆಲ್ತ್ ಸಿಂಬಲ್ಸ್ ಎಲ್ಲ ಏನ್ ಮಾಡ್ತಿದೆ, ಯಾರಿಗಾದ್ರೂ ಹುಷಾರಿಲ್ಲ ಅಂದ್ರೆ ಸಾಕು ಮೇಡಮ್ ಹೆಲ್ತ್ ಸಿಂಬಲ್ ಹಿಂಗ್ ಬರೆಯೋದು, ಅವ್ರ ಮನೆ ಹೋಗೋದು, ಅನ್ಸ್ಬಿಡೋದು. ಮೇಡಮ್ ಹೇಳ್ಕೊಟ್ಟಿದ್ರು ಹೆಲ್ತ್ ಸಿಂಬಲ್ ಏನಂದ್ರೆ every cell in my body vibrates good health ಅಂತ. ಮತ್ತೆ ನೀವು ಬೇರೆಯವ್ರಿಗೂ ನೀವು ಹೀಲ್ ಮಾಡ್ಬೋದು ಅಂತ ಹೇಳ್ಕೊಟ್ಟಿದ್ರು. ಯಾರಿಗೆ ಹುಷಾರಿಲ್ಲ ಸಾಕು ಆ ಸಿಂಬಲ್ ಬರೆಯೋದು, ಅವರ ಮನೆಯಲ್ಲಿ ಹಾಕೋದು, ಇದನ್ನ ಹೇಳ್ಕೊಡಿ ಅಂತ ಹೇಳೋದು, ಆ ಥರ ಬರ್ತಾ ಇದೆ.
ಈ ಒಂದು ಮ್ಯಾಟ್ರ್ ಹೇಳ್ತಾ ಇದ್ರಿ ನೀವು, left brain right brain work ಆಗುತ್ತೆ, ಅದ್ರ ಮೇಲೆ ಕೆಲವೊಂದು ಡಿಪೆಂಡೆನ್ಸಿ ಇರುತ್ತೆ ಅಂತೆಲ್ಲ ಹೇಳಿದ್ರಿ. ಸೊ ನನಗೆ ಇದು ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಇಲ್ಲ, ಹಂಗಾಗಿ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ.
ಸೊ ನಾನು ಹಾ
ಇದನ್ನು ಒಂದು ನಮ್ಮ ವೀಕ್ಷಕರಿಗೆ ಗೊತ್ತಾಗುವ ಹಾಗೆ ಎಕ್ಸ್ಪ್ಲೈನ್ ಮಾಡ್ಬೋದಾ ಅಂತ.
ಸೊ ನಾನು ನಿಮ್ಗೆ ಹಂಗಿದ್ರೆ ಬುಕ್ಕಲ್ಲೇ ಬರ್ದು ತೋರಿಸ್ಬೇಕು, ವೀಕ್ಷಕರಿಗೆ ಗೊತ್ತಾಗಬೇಕು ಅಂದರೆ.
ಓಕೆ ಓಕೆ
ಸೊ ಸೊ ಇದು ನಾವು ಹ್ಯೂಮನ್ ಬೀಯಿಂಗ್ಸ್.
ಓಕೆ ಹ್ಞೂ ಓಕೆ
ಇದು ಲೆಫ್ಟ್ ಬ್ರೈನು, ಇದು right brain.
Okay
So left brain ಏನಂದ್ರೆ ನಿನ್ ಕೈಲಿ ಏನು ಸಾಧ್ಸಕ್ಕಾಗಲ್ಲ. ಈಗ ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಹೇಳ್ಬೇಕಂದ್ರೆ ಹೇಳ್ಬೇಡ, ಚಳಿ ಇದೆ, ಆರಾಮಾಗಿ ಹೊತ್ಕೊಂಡು ಮಲ್ಕೋ, ಆಗದ್ ಆಗಲ್ಲ ಅಂತ ಅದು ಕುಗ್ಗಿಸುತ್ತೆ.
ಹ್ಞೂ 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 ಹೌದು. Okay
So left brain monkey mind ಅಂತ ಹೇಳ್ತೀವಿ ನಾವು.
ಹ್ಞೂ
ಲೆಫ್ಟ್ ಬ್ರೈನನ್ನ ಯಾವಾಗಲೂ ಮಂಕಿ ಮೈಂಡ್, ನಮ್ಮನ್ನ ಕುಗ್ಸೋ ಅಂತ ಇದು. ಸೊ ನಾವು ಅದು ಲೆಫ್ಟ್ ಬ್ರೈನ್ ಆಕ್ಟಿವೇಟ್ ಆದಾಗ ರೈಟ್ ಬ್ರೈನ್ ಸುಮ್ಮನಿರುತ್ತೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ರೈಟ್ ಬ್ರೈನ್ ಏನಂದ್ರೆ ಕ್ರಿಯೇಟಿವ್. ಈಗ ನಾವು ಮಾತಾಡ್ತಿದೀವಿ ಅಂದ್ರೆ ನಮ್ಮ ರೈಟ್ ಬ್ರೈನಲ್ಲಿ ಡೌನ್ಲೋಡ್ ಆಗ್ತಿದೆ ವಿಚಾರಗಳು. ಸೊ ನಾನು ಈಸಿಯಾಗಿ ಮಾತಾಡ್ತಾ ಇದ್ದೀನಿ.
ಓಕೆ Okay
so right brain creative ಮಾಡಿಕೊಡುತ್ತೆ. ಈಗ ಏನೇ ಒಂದು ಡ್ರಾಯಿಂಗು, ಈಗ ನಾನು ತೋರು ನನ್ನ ರೈಟ್ ಬ್ರೈನ್ ವರ್ಕ್ ಆಗ್ತಿದೆ.
ಓಕೆ ಹ್ಞೂ
ರೈಟ್ ಬ್ರೈನ್ ವರ್ಕ್ ಆಗ್ತಿದ್ದಾಗ ಲೆಫ್ಟ್ ಬ್ರೈನ್ ಸುಮ್ಮನಿರುತ್ತೆ.
ಓಕೆ ಓಕೆ
ಕೆಲವೊಮ್ಮೆ ಬ್ಲ್ಯಾಂಕ್ ಆದಾಗ ಎರಡು ಬ್ರೈನು ವರ್ಕ್ ಆಗಲ್ಲ, ಏನು ತೋಚಲ್ಲ.
ಹ್ಞೂ ಹ್ಞೂ
So left brain right brain, left brain ನಮ್ಮ ಮಂಕಿ ಮೈಂಡು.
ಹ್ಞೂ
ಸೊ ನೆಗೆಟಿವ್ ಬರೋದು ಯಾವಾಗಲೂ ಲೆಫ್ಟ್ ಬ್ರೈನಲ್ಲೇ, ಪಾಸಿಟಿವ್ ಬರೋದು ರೈಟ್ ಬ್ರೈನಲ್ಲಿ.
ಲೆಫ್ಟಲ್ಲಿ. ಓಕೆ ರೈಟಲ್ಲಿ. ಹ್ಞೂ
ಸೊ ಲೆಫ್ಟ್ ಬ್ರೈನಲ್ಲಿ ಈಗ ನಮಗೊಂದು ಬೆಳಗ್ಗೆ ಎದ್ದ ತಕ್ಷಣ ಒಬ್ಬ ವ್ಯಕ್ತಿ ಬಗ್ಗೆ ನೆಗೆಟಿವ್ ಬಂತು ಅಂದ್ಕೊಳ್ಳಿ.
ಹ್ಞೂ
ಸೊ ಆ ವ್ಯಕ್ತಿಯ ಬಗ್ಗೆ ಇನ್ನೊಂದು ನೆಗೆಟಿವ್, ಆ ವ್ಯಕ್ತಿ ನನಗೇನೋ ಮೋಸ ಮಾಡ್ದ, ಹೌದು ನಿಂಗೆ ಇಷ್ಟು ದುಡ್ಡು ಮೋಸ ಹೋಯ್ತು, ಅಥವಾ ಆ ವ್ಯಕ್ತಿ ಬಗ್ಗೆ ಬರೀ ನೆಗೆಟಿವ್ ಬರ್ತಾ ಹೋಗುತ್ತೆ.
ಹ್ಞೂ
ಎರಡನೇದು ಇಲ್ಲಿ ಪಾಸ್ಟ್ ಲೈಫ್ ಕರ್ಮ, ಇಲ್ಲಿ ಆನ್ಸಿಸ್ಟರ್ಸ್ ಕರ್ಮ, ಇಲ್ಲಿ ಡಿ ಎನ್ ಎ ಇರುತ್ತೆ ನಮ್ದು.
ಹ್ಞೂ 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 ಹ್ಞೂ
ಸೊ ಪಾಸ್ಟ್ ಲೈಫ್ ಕರ್ಮದಲ್ಲಿ ಈ ವ್ಯಕ್ತಿಗೆ ನಾವೇನಾದ್ರೂ ಋಣ ತೀರ್ಸೋದಿದ್ರೆ, ಅಂದ್ರೆ ಏನಾದ್ರು ಆ ವ್ಯಕ್ತಿಗೆ ನಾವು ನೋವು ಕೊಟ್ಟಿದ್ರೆ, ಅದು ಆ ವ್ಯಕ್ತಿ ನಮಗೆ ರಿಟರ್ನ್ ಇವಾಗ ಈ ಜನ್ಮದಲ್ಲಿ ಬಂದು ಪಾಠ ಕಲಿಸ್ಬೇಕಂತ ಇದ್ರೆ ಇಲ್ಲಿಂದ ನಮಗೆ ಆ, ಒಂದು ಮೆಸೇಜಸ್ ಬರ್ತಾ ಇರುತ್ತೆ.
ಓಕೆ ಹ್ಞೂ ಹ್ಞೂ
ಈ ವ್ಯಕ್ತಿಯ ಬಗ್ಗೆ ಇನ್ನಷ್ಟು ನೆಗೆಟಿವ್ ಆಗ್ತೀವಿ ನಾವು, ಇನ್ನಷ್ಟು ನಮ್ಮಿಬ್ಬರ ಕರ್ಮ.
ಓಕೆ
ಸೊ ಅದ್ರ ಜೊತೆ ಆನ್ಸಿಸ್ಟರ್ಸ್ ಕರ್ಮ ಏನಾದ್ರೂ ಇದ್ರೆ ಅದು ಕೊಡುತ್ತೆ.
ಹ್ಞೂ
ಸೊ ಪ್ರತಿಯೊಂದು ಕೂಡ ಡಿ ಎನ್ ಎಲಿರೋದು, ಪ್ರತಿಯೊಂದು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ನೆಗೆಟಿವ್ ಬಂದಾಗ ಏನಾಗತ್ತೆ ಅಂದ್ರೆ ನಮ್ಮ ಬಾಡಿಯಲ್ಲಿ ರೆಡ್ ಎನರ್ಜಿ ಬರ್ತಾ ಹೋಗುತ್ತೆ.
ಓಕೆ ಹ್ಞೂ ಓಕೆ ಓಕೆ ಹಾಂ ಹಾಂ ಹಾಂ
ರೆಡ್ ಎನರ್ಜಿ ಬರ್ತಾ ಹೋಗುತ್ತೆ.
ಓಕೆ
ಬೆಳಗ್ಗೆ ಒಂದು ನೆಗೆಟಿವ್ ಥಾಟ್ ಕ್ರಿಯೇಟ್ ಆಯ್ತು ಅಂದ್ರೆ ನಮ್ಮ ಬಾಡಿಯಲ್ಲಿ ರೆಡ್ ಎನರ್ಜಿ ಅಂದ್ರೆ ಡೇಂಜರ್ ಎನರ್ಜಿ.
ಓಕೆ
ಸೊ ಅದರಿಂದ ಏನಾಗುತ್ತೆ ಅಂದ್ರೆ ನಮ್ಮಲ್ಲಿ ನೆಗೆಟಿವ್ ಜಾಸ್ತಿ ಆಗ್ತಾ ಇದ್ದಂಗೆನೆ ಇಲ್ಲಿ ಮೂಲಾಧಾರ ಚಕ್ರ ಇರುತ್ತೆ.
ಹ್ಮ್
ಸೊ ಮೂಲಾಧಾರ ಚಕ್ರ ಮೂಲ, ಎಲ್ಲದಕ್ಕೂ ಮೂಲ. ಸೊ ನಮ್ಮ ಲೈಫಲ್ಲಿ ಏನಿಲ್ಲ, ಮನಿ ಪ್ರಾಬ್ಲಮ್ ಆಗೋದು, ಕಾನ್ಫಿಡೆಂಟ್ ಇರೋದಿಲ್ಲ. ಸೊ ಇಲ್ಲಿ ಬ್ಲ್ಯಾಕ್ ಆಗುತ್ತೆ, ಮೂಲಾಧಾರ ಚಕ್ರದಿಂದ ಬ್ಲ್ಯಾಕ್ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ನಿಮ್ಮ ಒಂದು ಸ್ಯಾಕ್ರಲ್ ಚಕ್ರ, ಸ್ಯಾಕ್ರಲ್ ಚಕ್ರ ತಾಯಿ ಒಂದು ಮಗುವಿನ ಒಂದು ಕರಳುಬಳ್ಳಿ ಜೊತೆಗೆ ಎಮೋಷನ್ಸ್ ಹೆಚ್ಚಾಗತ್ತೆ. ಈಗ ಡಿಪ್ರೆಷನ್ ಅಲ್ಲಿ ಇರೋರು ಯಾಕೆ ಡಿಪ್ರೆಷನ್ ಹೆಚ್ಚಾಗಿ ಹೋಗ್ತಾರೆ ಅಂದ್ರೆ ಎಮೋಷನ್ಸ್ ಜಾಸ್ತಿ. ಸೊ ಅದರಿಂದ ಎಮೋಷನ್ಸು, ಡಿಪ್ರೆಷನ್ನು ಅಥವಾ ಒಂಟಿತನ ಕಾಡುತ್ತೆ. ಸೊ ಇದು ಬ್ಲಾಕ್ ಆಗ್ತಿದ್ದಂಗೆ ನಿಮಗೆ ನಿಮ್ಮ ಒಂದು ಸೋಲಾರ್ ಪ್ಲೆಕ್ಸಸ್ ಚಕ್ರ ಬ್ಲಾಕ್ ಆಗತ್ತೆ. ಸೋಲಾರ್ ಪ್ಲೆಕ್ಸಸ್ ಚಕ್ರ ಜಾಬ್ ಸಿಗಲ್ಲ, ನೇಮ್ ಅಂಡ್ ಫೇಮ್ ಸಿಗಲ್ಲ, ನೀವೆಷ್ಟೇ ಮಾಡಿದ್ರು ನಿಮಗೆ ರೆಕಾಗ್ನೈಸೇಷನ್ ಸಿಗೋದಿಲ್ಲ. ಸೊ ನಮ್ಮ ಬಗ್ಗೆ ನಮಗೆ ಕಾನ್ಫಿಡೆಂಟ್ ಇರಲ್ಲ, ಅಯ್ಯೋ ಜಾಬ್ ಸಿಗಲ್ಲ, ಹೋಪ್ ಕಳ್ಕೊಂಡ್ಬಿಡ್ತೀವಿ. ಸೊ ಅದರಿಂದ ಹಾರ್ಟ್ ಚಕ್ರ ಬ್ಲಾಕ್ ಆಗತ್ತೆ, ಅನಾಹತ ಚಕ್ರ. ಹಾರ್ಟ್ ಚಕ್ರ ಬ್ಲಾಕ್ ಆಗ್ತಿದ್ದಂಗೆ ನಿಮ್ಗೆ ಯಾರ್ ಪ್ರೀತಿ ಬ ಈ ಕಡೆಯಿಂದ ಬಂದ್ರೂ ಕೂಡ ನಿಮಗೆ ರಿಸೀವ್ ಆಗಲ್ಲ, ಗೊತ್ತಾಗಲ್ಲ. ಅಯ್ಯೋ ನನ್ ಯಾರು ಪ್ರೀತಿಸಲ್ಲ, ನನ್ ಯಾರು ಇಷ್ಟಪಡಲ್ಲ ಅಂತಾನೆ ನಾವು ನೋಡ್ತೀವಿ. ಸೊ ಇದಾದ್ಮೇಲಿಂದ ಇಲ್ಲಿ ನಮ್ಮ ಥ್ರಾಟ್ ಚಕ್ರ ಇರುತ್ತೆ. ಸೊ ಥ್ರಾಟ್ ಚಕ್ರ ಅಂದ್ರೆ ಕಾನ್ಫಿಡೆನ್ಸೇ ಇರಲ್ಲ. ಅಯ್ಯೋ ಇಂಟರ್ವ್ಯೂ, ಅಯ್ಯೋ ಹೆಂಗಾಗುತ್ತೋ ಏನೋ, ನಾನು ಏನ್ ಮಾತಾಡ್ತೀನೋ ಏನೋ, ಭಯ ಕಾಡತ್ತೆ ನಮಗೆ. ಸೊ ಇಲ್ಲಿಂದ ನಮ್ಮ ಥರ್ಡ್ I ಚಕ್ರ, ನಮ್ಮ ಇಂಟ್ಯೂಷನ್ ಪವರ್, ನಮಗೆ ಮುಂದಿನ ಜೀವನ ಆದ್ರೂ ಚೆನ್ನಾಗಿರುತ್ತೆ ಅನ್ನೋ ಹೋಪ್ ಬರುತ್ತಲ್ಲ, ಆ ಹೋಪನ್ನು ಕಳ್ಕೊಂಡ್ಬಿಡ್ತೀವಿ. ಸೊ ಅಲ್ಲಿಂದ ಸಹಸ್ರ ಚಕ್ರ ಬ್ಲಾಕ್ ಆಯ್ತು ಅಂದ್ರೆ over all energy red energy over all. So ಒಬ್ಬ ವ್ಯಕ್ತಿಗೆ ಯಾವುದನ್ನು ಇಟ್ಕೊಳಕ್ಕಾಗಲ್ಲ. ಈಗ ಎಸ್ಪೆಷಲಿ ನಾವು ಹೆಣ್ಣು ಮಕ್ಕಳಲ್ಲಿ ನೋಡೋದು ಏನಂದ್ರೆ ಎಲ್ಲವನ್ನ ಸಪ್ರೆಸ್ ಮಾಡ್ಕೊಂಡೇ ಬದುಕ್ತಾ ಇರ್ತಾರೆ. ಒಂದು ಸರಿ ರೇಗಾಡ್ತಾರೆ, ಕೂಗಾಡ್ತಾರೆ, ಅರ್ಚಾಡ್ತಾರೆ, ಎಮೋಷನ್ಸ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಯಾರ ಮೇಲೆ ಅಂದ್ರೆ ಮಗುಗೆ ಹಿಡ್ಕೊಂಡು ಹೊಡಿತಾರೆ, ಅಥವಾ ಮನೇಲಿ ಯಾಕೆ ಹಿಂಗ್ ಕೂಗಾಡ್ತಿದ್ಯಾ ಅಂದ್ರೆ ಅವ್ರಿಗೆ ಏನು ಗೊತ್ತೇ ಇಲ್ಲ, ಯಾಕೋ ಗೊತ್ತಿಲ್ಲ ತುಂಬಾ ಅಳ್ಬೇಕನ್ಸ್ತಿದೆ. ಯಾಕೆ ಅಂದ್ರೆ ಇಲ್ಲಿವರೆಗೂ ಆದಾಗ ಯಾವ ವ್ಯಕ್ತಿಗೂ ಹಿಡ್ಕೊಳಕ್ ಸಾಧ್ಯ ಇಲ್ಲ. ಅದನ್ನ ಇನ್ನೊಬ್ಬ ವ್ಯಕ್ತಿಗೆ ನಾವು ಹಾಕ್ಬಿಡ್ಬೇಕು, ಇಲ್ಲ ಅಂದ್ರೆ ಹಾರ್ಟ್ ಅಟ್ಯಾಕ್ ಚಾನ್ಸಸ್ ಇರುತ್ತೆ.
ಓಕೆ ಓಕೆ ಹಾಂ
ಸೊ ಇಲ್ಲಿ ಯಾರು ಇರ್ತಾರೆ ನಮ್ಮ ಮನೇಲಿ, ಅವ್ರಿಗೆ ನಾವು ಹಾಕ್ತಿವಿ.
ಹ್ಮ್ ಹ್ಮ್ ಓಕೆ ಹ್ಮ್
ಸೊ ಅವರು ಇನ್ನೊಬ್ರಿಗೆ ಹಾಕ್ತಾರೆ. ಸೊ ಇದರಿಂದ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ.
ಓಕೆ ಹಾಂ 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 ಹ್ಮ್
ಅದೇ ನೀವು green energy, only right brain ನ ನೀವು ಆಕ್ಟಿವೇಟ್ ಮಾಡಿದ್ರಿ ಅಂದ್ರೆ, ಸೊ ಯಾವುದೋ ಒಬ್ಬ ವ್ಯಕ್ತಿ ಬಗ್ಗೆ ಅಥವಾ ಯೂನಿವರ್ಸ್ಗೆ thank you universe, ಬೆಳಗ್ಗೆ ಆಯ್ತು, today is lucky day, super day ಅಂದ್ರೆ ಇಲ್ಲಿ ನಿಮಗೆ ಗ್ರೀನ್ ಎನರ್ಜಿ ಬರ್ತಾ ಹೋಗುತ್ತೆ.
ಹ್ಮ್
ಸೊ ಗ್ರೀನ್ ಎನರ್ಜಿಯಿಂದ ನಿಮ್ಮ ಪಾಸ್ಟ್ ಲೈಫಲ್ಲಿ ಏನಾದ್ರು ಪುಣ್ಯ ಮಾಡಿದ್ರೆ ಅದು ಸಿಗತ್ತೆ, ಆನ್ಸಿಸ್ಟರ್ಸ್ ಪುಣ್ಯ ಮಾಡಿದ್ರೆ ಅದು ನಿಮಗೆ ಸಿಗತ್ತೆ, ತಂದೆ ತಾಯಿ ಡಿ ಎನ್ ಎಲ್ ಇದ್ರೆ ಅದು ನಿಮಗೆ ಸಿಗತ್ತೆ.
ಓಕೆ ಓಕೆ ಸಿಗುತ್ತೆ. ಹ್ಮ್ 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 ಹ್ಮ್
ಅದರ ಜೊತೆಗೆ ನಿಮಗೆ ಓ ನನ್ಗೆ ಎಲ್ಲ ಚೆನ್ನಾಗ್ ಆಗ್ತಿದೆ, ಇವತ್ತು ನನ್ಗೆ ಖುಷಿ ಇದೆ, ಸೊ ನಿಮಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗತ್ತೆ, ಮೂಲಾಧಾರ ಚಕ್ರ ಆಕ್ಟಿವೇಟ್ ಆಗತ್ತೆ. ಸೊ ಅಲ್ಲಿಂದ ನಿಮಗೆ ಪ್ರತಿಯೊಂದು ಚಕ್ರ ಆಕ್ಟಿವೇಟ್ ಆಗಿ, ಸೊ ಗ್ರೀನ್ ಎನರ್ಜಿ ಯಾವುದನ್ನು ಇಟ್ಕೊಳ್ಳ, ಖುಷಿ ಇರ್ಲಿ ದುಃಖ ಇರ್ಲಿ, ಮತ್ತೆ ಅವನು ಇನ್ನೊಬ್ಬ ವ್ಯಕ್ತಿ ಕಳಿಸ್ತಾನೆ, ಮನೇಲಿರೋರ್ದು ಅಟ್ಮಾಸ್ಫಿಯರ್ ಎಲ್ಲ ಟೋಟಲಿ ಚೇಂಜ್ ಆಗತ್ತೆ.
ಹ್ಮ್ ಹ್ಮ್ ಓಕೆ ಹ್ಮ್ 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 ಚೇಂಜ್ ನೋಡಿ, ಲೆಫ್ಟ್ ಬ್ರೈನ್, ರೈಟ್ ಬ್ರೈನ್ ಮತ್ತು ಚಕ್ರಗಳು, ಇವೆಲ್ಲವಕ್ಕೂ ಕೂಡ ಕರ್ಮ ಅನ್ನೋದು ಡಿಪೆಂಡ್ ಆಗಿರುತ್ತೆ ಅಥವಾ ಅದಕ್ಕದಕ್ಕೆ ಸಿಂಕ್ ಆಗಿರುತ್ತೆ, ಲಿಂಕ್ ಇರುತ್ತೆ ಅನ್ನೋದು ನಿಮ್ಮಿಂದ ಇವತ್ತು ನನಗೆ ಗೊತ್ತಾಯಿತು.
ಹೌದು
ನಮ್ಮಲ್ಲಿ ಸಾಕಷ್ಟು ಜನ ಈ ಥರ ಕರ್ಮಗಳಿಂದ ಅಥವಾ ಲೈಫಲ್ಲಿ ಏನೂ ಮುಂದೆ ಬರೋಕ್ಕಾಗ್ತಾ ಇಲ್ಲ, ಏನೂ ಒಂದು ಹೊಸ ಬದಲಾವಣೆಯನ್ನು ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ನಾನು ಬರೀ ಟೆನ್ಷನಲ್ಲೇ ಇದ್ದೀನಿ ಅಂತ ಬಳಲುವವರನ್ನು ನಾನು ನೋಡಿದ್ದೀನಿ. ಈಗ ಒಂದು ಬಿಸ್ನೆಸ್ ಮಾಡಿದ್ರು ಸಕ್ಸಸ್ ಆಗ್ತಾ ಇಲ್ಲ ಅಂತ, ಬಹುಶಃ ಅದಕ್ಕೆಲ್ಲದಕ್ಕೂ ಕೂಡ ಕರ್ಮ ರಿಲೇಟ್ ಆಗಿರುತ್ತಲ್ವ ಮೇಡಮ್?
ಹೌದು, ಒಂದು ಪಾಸ್ಟ್ ಲೈಫು, ಒಂದು ಆನ್ಸಿಸ್ಟರ್ಸು, ಒಂದು ಪ್ರೆಸೆಂಟು.
ಹ್ಞೂ ಓಕೆ ಓಕೆ ಈಗ ನಿಮ್ಮ ಕ್ಲಾಸಸ್ಗಳಿಗೆ ಅಥವಾ ಸೆಷನ್ಗಳಿಗೆ ಜಾಯಿನ್ ಆದರೆ ನೀವಲ್ಲಿ ಇದನ್ನೆಲ್ಲ ರಿಮೂವ್ ಮಾಡಿ ಅವನ್ನ ಪರ್ಫೆಕ್ಟಾಗಿ ರೆಡಿ ಮಾಡಿ ಕಳಿಸ್ತೀರಾ ಹೇಗೆ?
ನಾನು ಅವ್ರಿಗೆ ಮೆಥಡ್ನ ಹೇಳ್ಕೊಡ್ತೀನಿ For the life time.
Okay. ಹ್ಞೂ ಓಕೆ.
Karma ಬಂದೇ ಬರುತ್ತೆ, ಅಫ್ಕೋರ್ಸ್ ಕರ್ಮ ಇಲ್ದಲೇ ಇಲ್ಲ.
ಎಸ್
ಸೊ ಕರ್ಮ ಬಂದೇ ಬರುತ್ತೆ, ಅದನ್ನು ಕ್ಲೀನ್ ಮಾಡ್ಕೊಳ್ಳೋ ಅಂಥ ಮೆಥಡ್ನ ಕಲ್ತ್ ಕಲ್ತ್ಕೊಂಡ್ರೆ ಬ್ಲಾಕೇಜಸ್ಸೇ ಇರಲ್ಲ ಲೈಫಲ್ಲಿ.
ಹ್ಞೂ ಹ್ಞೂ ಎಸ್ ಕ್ಲೀನ್ ಮಾಡಿಕೊಂಡ್ರೆ ಮತ್ತೆ ಸಕ್ಸಸ್ಸೇ ನೆಕ್ಸ್ಟು, ಬೇರೆ ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ.
ಇಲ್ಲ. ಹಾಂ,
ನೋಡಿ ವೀಕ್ಷಕರೇ, Dr Vaishnavi ಅವರ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಪ್ಲೇ ಮಾಡಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಅವರ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ನಿಮಗೇನಾದರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಇಲ್ಲ ಸೆಷನಲ್ಲಿ ಭಾಗಿಯಾಗಬೇಕು ಅಂತಿದ್ರೆ ನೇರವಾಗಿ ಅವರನ್ನೇ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮೇಡಮ್, ಇವತ್ತಿನ ಒಂದು ಪ್ರೋಗ್ರಾಮಲ್ಲಿ ನೀವು ಕರ್ಮ ಹೀಲಿಂಗ್ ಇರ್ಬೋದು, ಮತ್ತು ಏನು ಹೇಳ್ಕೊಡ್ತೀರಾ, ಮತ್ತು ಈ ಬ್ರೈನ್ಗಳ ಬಗ್ಗೆ ಮತ್ತು ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ಒಂದು ಮಾಹಿತಿಯನ್ನು ಕೊಟ್ರಿ. ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ ಅರ್ಪಿಸ್ತೀವಿ. Thank you madam.
ನಮಸ್ಕಾರ. ಹರೀಶ್ ಶ್ರೀನಿವಾಸ.
ನಮಸ್ತೆ. ನಮಸ್ತೆ ಮೇಡಮ್. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಕಳೆದ ಬಾರಿ ಅನೇಕರು ಅನೇಕ ಪ್ರಶ್ನೆಗಳನ್ನು ಕೇಳಿದ್ರು, ಹಾಗಾಗಿ ಅದರಲ್ಲಿ ಹೆಕ್ಕಿ ತೆಗೆದು ಒಂದಿಷ್ಟು ಆಯ್ದ ಪ್ರಶ್ನೆಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ Dr Vaishnavi ಮೇಡಮ್ಗೆ ನಾನು ಕೇಳುವ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ಇನ್ನೂ ನಿಮ್ಮ ಹತ್ರ ಪ್ರಶ್ನೆಗಳಿದ್ರೆ ಒಂದು ಸಲ ಕಮೆಂಟ್ ಬಾಕ್ಸಲ್ಲಿ ಬರೀರಿ, ಇಲ್ಲ ಮೇಡಮ್ ಹತ್ರ ನೇರವಾಗಿ ಮಾತಾಡಬೇಕು ಅಂದರೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಮಾತಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tuned Heggadde studio.